ಹಾಯ್ ಫ್ರೆಂಡ್ಸ್, ನಾನಿವತ್ತು ಇಲ್ಲಿ ವಡಾನ ಮಾಡ್ತಾಯಿದ್ದೀನಿ. ವಡ ಅಥವಾ bajji ಅಂತ ಹೇಳ್ತಾರೆ, ವಡೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಹಿಟ್ಟನ್ನು ನಾನು ಮನೆಯಲ್ಲೇ ತಯಾರಿಸ್ಕೊಂಡಿದ್ದಿರೋದು. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಇದರದ್ದು ವಿಡಿಯೋನ ಹಾಕಿದ್ದೆ, ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಅದೇ ಹಿಟ್ಟನ್ನು ಯೂಸ್ ಮಾಡಿಬಿಟ್ಟು ನಾನು ಇಲ್ಲಿ bajji ಮಾಡ್ತಾ ಇರೋದು. ಫಸ್ಟ್ ನನಗೆ ಎಷ್ಟು ಬೇಕಾಗೋದಷ್ಟು ಒಂದೂವರೆ ಕಪ್ ಆಗುವಷ್ಟು ಹಿಟ್ಟನ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಈ ಒಂದು ಹಿಟ್ಟು ನಾವು ಮನೆಯಲ್ಲಿ ಹಾಕಿಸ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ತುಂಬ ರುಚಿಯಾಗಿಯೂ ಬರುತ್ತೆ. ಜೊತೆಗೆ ತುಂಬ ಎಣ್ಣೆಯೂ ಕೂಡ ಹಿಡಿಯೋದಿಲ್ಲ. ಹಾಗಾಗಿ ನಾವು ಹೊರಗಡೆ ತಂದು bajjiನ ಮಾಡೋದ್ಕಿಂತ ನನಗೆ ಈ ಥರ bajjiನ ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾ ಈ ರೀತಿಯಾಗಿ ಟ್ರೆಡಿಷ್ನಲಾಗಿ ಎಲ್ಲ ಕಾಳುಗಳನ್ನ ಹಾಕ್ಬಿಟ್ಟು ಹಾಕಿಸ್ಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಅವಾಗ ಹಿಟ್ಟನ್ನು ಫಸ್ಟು ಏನೂ ಹಾಕ್ಕೊಂಡಿಲ್ಲ, ಜಸ್ಟ್ ನೀರನ್ನು ಹಾಕಿಬಿಟ್ಟು bajji ಹಿಟ್ಟನ್ನ ಯಾವ ರೀತಿ ಕಲಸ್ಕೊಂಡು ಇಟ್ಕೊತೀವಲ್ಲ ಆ ರೀತಿ ಕಲಸ್ಕೊಂಡು ಇಟ್ಕೊಂಡಿದ್ದೆ. ಅಂದರೆ ಸ್ವಲ್ಪ ನೆನೆದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಹಾಗೆ ಇದಕ್ಕೊಂದು ಖಾರನ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ಖಾರಕ್ಕೆ ಒಂದು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಹಸಿ ಶುಂಠಿ, ಪುದೀನ ಹಾಕ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅಜ್ವೈನನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಜೀರಿಗೆ ಮತ್ತು ಅಜ್ವೈನನ ಹಿಟ್ಟಲ್ಲೇ ಹಾಕೊಂಡ್ಬಿಟ್ಟು ಕಲಸ್ಕೊಳ್ಬಹುದು. ನಾ ಇಲ್ಲಿ ಇವನ್ನ ಗ್ರೈಂಡ್ ಎಲ್ಲ ಮಾಡ್ಕೊಂಡಿದ್ದೀನಿ. ಎಣ್ಣೆ ನೀರನ್ನೇ ಹಾಕೋದು ಬೇಡ, ಜಸ್ಟು ಇದನ್ನ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಇವಾಗ ಗ್ರೈಂಡ್ ಮಾಡಿಕೊಂಡು ಏನು ರೆಡಿ ಮಾಡ್ಕೊಂಡಿದ್ವಲ್ವ, ನೀರು ಹಾಕಿ ಕಲಸಿಟ್ಕೊಂಡಂಥ ಹಿಟ್ಟಿಗೆ ಎಲ್ಲ ಒಂದು ಮಿಕ್ಸ್ಚರ್ನ ಇದಕ್ಕೆ ಹಾಕ್ಕೊಳ್ಬೇಕು. ಖಾರ ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ, ಸ್ವಲ್ಪ ಖಾರ ಮುಂದಾದರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆದರೆ ಮಕ್ಕಳು ತಿನ್ನೋರಿದ್ರೆ ಖಾರ ಕಡಿಮೆ ಹಾಕ್ಕೊಳ್ಬಹುದು. ನಮ್ಮ ವೃತ್ತಿಗೆ ತಿಂತಾಳಲ್ವ, ಹಾಗಾಗಿ ಸ್ವಲ್ಪ ಖಾರನ ನಾಲ್ಕು ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿದ್ದೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಸ್ಲೈಸ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಾಗುತ್ತೆ, ಬಟ್ ಈ ಒಂದು ರೌಂಡ್ ರೌಂಡಾಗಿ ಮಾಡ್ತೀವಲ್ಲ, ಹಾಗಾಗಿ ನಾನು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ರುಚಿ ತಕ್ಕಂಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಬಹುದು. ಇಲ್ಲಿ ನಾನು ಸೋಡಾ ಆಗಲಿ ಇನ್ನೂ ಆಗಲಿ ಏನನ್ನೂ ಹಾಕ್ಕೊಳ್ತಾ ಇಲ್ಲ. ಅಂದರೆ ಇದು ಎಣ್ಣೆನೂ ಹಿಡಿಯೋದಿಲ್ಲ, ಹಾಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕಾಳೆಲ್ಲ ಹಾಕ್ಸ್ಕೊಂಡಿದ್ದೀನಲ್ವ, ಹಾಗಾಗಿ ಇವಾಗ ಉಪ್ಪನ್ನು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಆಲ್ ಆಲ್ಮೋಸ್ಟು ಸ್ವಲ್ಪ ಗಟ್ಟಿಗೇ ಇರಬೇಕು, ತುಂಬ ತೆಳುವಾಗಿ ಇರೋದೇನು ಬೇಡ. ಸ್ವಲ್ಪ ಈ ರೀತಿ ಗಟ್ಟಿ ಇದ್ದರೆ ಸಾಕಾಗುತ್ತೆ. ಹಾಗೆಯೇ ಇನ್ನೂ ಸ್ವಲ್ಪ ರುಚಿ ನೋಡಿದೆ, ಉಪ್ಪೇನೋ ಅನ್ನಿಸ್ಲಿಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇವಾಗ ಒಂದು ಎರಡು ನಿಮಿಷ ಅಥವಾ ಹತ್ತು ನಿಮಿಷ ಆದ್ರೂ ಇದನ್ನ ರೆಸ್ಟಿಗೆ ಇಟ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಅದು ನೆನೆತಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಹತ್ತು ನಿಮಿಷ ನೆನೆದ ನಂತರ ಇವಾಗ ನಾನು ಇನ್ನು ತೆಗೆದುಬಿಟ್ಟು bajjiನ ಬಿಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ನಾವು ಮನೇಲಿ ಮಾಡ್ಕೊಂಡಿರ್ತೀವಲ್ವ ಕಾಳುಗಳನ್ನ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಆ ಕಾಳಿನ ಟೇಸ್ಟ್ ಕೂಡ ಬರುತ್ತೆ. ಹಾಗೆ ಇದು ಹೊರಗಡೆ ತೊಗೊಂಬಂದಿರ್ತೀವಲ್ಲ, ಅದರಲ್ಲಿ ಬರೀ ಹಸಿ ಹಿಟ್ಟಂತ ಅಷ್ಟೇ ಇರುತ್ತೆ. ಹಾಗಾಗಿ ಅದು ಸ್ವಲ್ಪ ಎಣ್ಣೆ ಹಿಡಿಯುತ್ತೆ. ಹಾಗೆಯೇ ಅದು ಆವಾಗ ಜಸ್ಟ್ ಮಾಡ್ಕೊಂಡು ತಿಂದರೆ ಅಷ್ಟೇ ಟೇಸ್ಟ್ ಅನಿಸುತ್ತೆ, ಇಲ್ಲ ಅದನ್ನ ಇಟ್ಬಿಟ್ಟು ತಿನ್ನಲಿಕ್ಕೆ bajji ಟೇಸ್ಟ್ ಆಗೋದಿಲ್ಲ. ಬಟ್ ಇದು ಹಾಗಲ್ಲ, ನಾವು ಮಾಡಿ ಇಟ್ಕೊಂಡ್ಬಿಟ್ಟು bajji ನ ನಂತರ ಯಾವಾಗ ಬೇಕೋ ಆ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಬಿಸಿ ಆರಿದ ನಂತರ ತಿಂದರೂ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ನನಗೆ ಈ ರೀತಿಯಾದ bajji ಇಷ್ಟ ಆಗೋದ್ರಿಂದ ಇನ್ನು ನಾನಿವಾಗ ಮನೆಯಲ್ಲೇ ರೆಡಿ ಮಾಡಿಕೊಂಡು ಇವಾಗ bajji ಮಾಡ್ತಾಯಿದ್ದೆ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಧೃತಿ ಅಂತಲೂ ಏನು ಮಾಡ್ತಾಯಿದ್ಯಾ ತೋರಿಸು ಅಂತ ಹಠ ಮಾಡ್ತಾಯಿದ್ಲು ನೋಡಿ. ಹಾಗಾಗಿ ಅವಳಿಗೆ ನೋಡು ಬಾ ಇಲ್ಲಿ bajji ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೆ. ಅವಳು ಯಾವಾಗ್ಲೂ ಏನಾದರೂ ಮಾಡ್ತಾಯಿದ್ರೆ ಸಾಕು ನನಗೂ ತೋರಿಸು ಅಂತ ಬಂದೇ ಬಿಡ್ತಾಳೆ. ಅಂದರೆ ಮಕ್ಕಳಾಗೆ ಏನು ಮಾಡ್ತಾಯಿದ್ದಾರೆ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಭಾಳ ಇರುತ್ತೆ ನೋಡಿ ಅವರಿಗೆ ಅಲ್ವಾ. ಸೊ ಇವಾಗ bajji ನ ಎರಡು ಸೈಡ್ ಫ್ರೈ ಮಾಡ್ಕೊಂಡು ತುಂಬ ಚೆನ್ನಾಗಿ ಕಲರ್ ಬಂದಿತ್ತು ನೋಡಿ, ಈ ರೀತಿ ಆಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ.
Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ನಂಗೆ ತುಂಬ ದಿನದಿಂದ ಒಂದು ಬಯಕೆ ಅಂತ ಆಸೆ ಅಂತ, bili holige ಮಾಡಬೇಕು, sikarni ಮಾಡಬೇಕಂತ ಹೇಳಿ ತುಂಬಾ ವೈರಲ್ ನೋಡ್ತಾ ಇದ್ದೆ. bili holige ಮಾಡ್ತಾರೆ ಅಂತ ಕೇಳಿದ್ದೆ. ಬಟ್ ನಮ್ಮ ಸೈಡ್ ಯಾವತ್ತೂ bili holige ಎಲ್ಲ ಮಾಡಿಲ್ಲ. ಹಾಗಾಗಿ ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಅದು ತುಂಬಾ ಈಸಿ ಇರುತ್ತೆ, ಸೇಮ್ ಚಪಾತಿ ಅಥವಾ ರೊಟ್ಟಿ ಹೇಗೆ ಮಾಡ್ತೀವಲ್ಲ ಅದೇ ರೀತಿ. ಬಟ್ ಅದನ್ನ ತುಂಬಿಟ್ಟು ಫಿಲ್ಲಿಂಗ್ ಮಾಡಿಬಿಟ್ಟು ಎಲ್ಲ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ಮಾಡ್ತಾ ಇದ್ದೀನಿ. ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಹೊಸಬ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಜೊತೆಗೆ sikarni ಕೂಡ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ನನ್ನ ಫುಲ್ ಡೇ ರೂಟೀನ್ ಕೂಡ ಇರುತ್ತೆ. ಹೇಗಿರುತ್ತೆ ಈ ಒಂದು ವ್ಲಾಗ್ ಅಂತ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಕೂಡ ಮಾಡಿ, ಹಾಗೆಯೇ ಲೈಕ್ ಕೂಡ ಮಾಡಿ.
ಸೊ ಮಾರ್ನಿಂಗ್ ಟಿಫಿನ್ ಅಂತ bajji ಮಾಡಿದ್ದೆ. ಹಾಗೆಯೇ ಇನ್ನು ಮಧ್ಯಾಹ್ನಕ್ಕೆ ಹೋಳಿಗೆ sikarni ನೋಡೋಣ ಯಾವ ರೀತಿ. bili holige ತುಂಬ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಮಾಡ್ತಾ ಇರೋರು. ಬಟ್ ಅದರಲ್ಲಿ ಯಾವುದೇ ಸ್ವೀಟ್ನೆಸ್ ಏನೂ ಹಾಕಿರೋದಿಲ್ಲ, ಜಸ್ಟು ಅದನ್ನ ಸಪ್ಪೆನೇ ಇರುತ್ತೆ. ಹಾಗಾಗಿ ಇದು ಸ್ವೀಟ್ ಏನು sikarni ಏನು ಮಾಡ್ತೀವಲ್ಲ ಅದು ಸ್ವೀಟ್ ಅಂತೂ ಇದ್ದೇ ಇರುತ್ತಲ್ವ, ಹಾಗಾಗಿ ಆ ಸ್ವೀಟ್ ಇರೋದಕ್ಕೆ ಅದನ್ನ ಸಪ್ಪೆ ಮಾಡ್ತಾರೆ ಅಂದ್ಕೊತೀನಿ. ಚಪಾತಿ ಯಾವ ರೀತಿ ಮಾಡ್ತೀವಲ್ಲ ಹಾಗೇನೆ. ಬಟ್ ಇದು ಒಂಥರ ನನಗೆ ಮಾಡಬೇಕು ಅನ್ನೋದು ತುಂಬಾ ಇತ್ತು bili holige ನ. ಸೊ ಇವಾಗ ಫಸ್ಟು ಶಿಕರ್ಣಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಏನಿಲ್ಲ, sikarni ಅಂತೂ ಆಲ್ಮೋಸ್ಟ್ ಎಲ್ಲರೂ ಮಾಡಿದ್ದಿದೇ ಇರುತ್ತೆ ನೋಡಿ. ಬಟ್ ನಾನಿಲ್ಲಿ ಇವತ್ತು ಬಾಳೆಹಣ್ಣನ್ನ ಹಾಕ್ತಾಯಿದ್ದೀನಿ. ಇದು ಏಲಕ್ಕಿ ಬಾಳೆಹಣ್ಣು. ಏಲಕ್ಕಿ ಬಾಳೆಹಣ್ಣು ಹಾಕೋದ್ರಿಂದ ಪಚ್ಚ ಬಾಳೆಹಣ್ಣು ಸಿಗತ್ತಲ್ವ, ಅದನ್ನ ಹಾಕಿದರೆ ಒಂಥರ ಟೇಸ್ಟು. ಇದು ಏಲಕ್ಕಿ ಬಾಳೆಹಣ್ಣು ಸ್ವಲ್ಪ ಹುಳಿ ಇರುತ್ತೆ. ಸೊ ಇವಾಗ ಹಣ್ಣನ್ನೆಲ್ಲ ಹಿಂಡಿದ್ದೆ, ಹಿಂಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳೋಂಥ ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನನಗೆ ಅನಿಸ್ತು ಸ್ವಲ್ಪ ಕಡಿಮೆ ಅನಿಸ್ತು, ಹಾಗಾಗಿ ಇನ್ನೊಂದು ಮಾವಿನ ಹಣ್ಣು ಹಾಕ್ಕೊಂಡ್ಬಿಟ್ರೆ ಸರಿ ಅಂತಂದರೆ ಎರಡಷ್ಟೇ ಹಿಂಡಿದ್ದೆ. ಸೊ ದೊಡ್ಡದಿತ್ತು ಅಂತ ಎರಡು ಹಿಂಡಿದ್ದೆ, ಇನ್ನೊಂದು ಹಾಕ್ಕೊಂಡ್ರಾಯಿತು ಅಂಥೇಳಿ ಇನ್ನೊಂದು ಹಣ್ಣನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡು ನಂತರ ಇವಾಗ ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಪೌಡರ್ನ ಮಿಸ್ ಮಾಡದೇ ಬೇಡಿ. ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಜಜ್ಜಿಟ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಅದು ಪೌಡ್ರ್ ಎಷ್ಟು ಬೇಕಾಗತ್ತೆ ಅಷ್ಟವಾಗ ನಾನೀಗ ಹಣ್ಣಿಗೆ ಹಾಕ್ಕೊಂಡಿದ್ದೀನಿ. ಹಣ್ಣು ಸ್ವಲ್ಪ ರುಚಿ ಅಂದರೆ ತುಂಬ ರುಚಿಯಾಗಿತ್ತು ಅಂದರೆ ಬೆಲ್ಲ ಅಷ್ಟೊಂದು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ ಅಲ್ವಾ. ಸೊ ಇವಾಗ sikarni ರೆಡಿ ಆಯಿತು. ಹಾಗೆಯೇ ಏನಾಯಿತು, jeera rice ಮಾಡ್ಕೊಂಡ್ರಾಯಿತು. ಕ್ವಿಕ್ಕಾಗಿ ಆಗತ್ತೆ ಅಂತ ಹೇಳಿಬಿಟ್ಟು ರೈಸ್ ಮಾಡ್ತಾಯಿದ್ದೆ. ಫಸ್ಟ್ ಜೀರಾ ರೈಸ್ಗೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೇನೆ ಕಾಳುಮೆಣಸು ತೊಗೊಂಡಿದ್ದೀನಿ, ಕರಿಬೇವು, ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನನಗೆ ತುಂಬಾ ಇಷ್ಟ ಆಗುತ್ತೆ, ಹೀಗಾಗಿ ಬಿಸಿ ರೈಸ್ ಇರೋ ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಹಾಗಾಗಿ ರೈಸ್ ಜೊತೆನೇ ಹೀಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಹಾಕೋ ಬದಲು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ jeera rice ಮಾಡ್ತಾರೆ. ಫಸ್ಟು ರೈಸ್ ಮಾಡಿಕೊಂಡು ಆನಂತರ ತಡ್ಕ ಕೊಡ್ತಾರೆ. ಬಟ್ ನಾ ಇಲ್ಲಿ ಬೇರೆ ಥರ ಮಾಡ್ತಾಯಿದ್ದೀನಿ ನೋಡಿ. ನೀವು ಯಾವ ತ ರೀತಿ ಮಾಡಿರ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ ನೋಡಿ. ಇವಾಗ ತುಪ್ಪ ಹಾಕ್ಕೊಂಡೆ ಅಲ್ವ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೆ ಅಲ್ವಾ, ಜೀರಿಗೆ, ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಕರಿಬೇವು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೆ. ಹಾಗಾಗಿ ಎರಡು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಉಪ್ಪನ್ನು ಹಾಕಿಬಿಟ್ಟು ಅದು ಸ್ವಲ್ಪ ಕುದಿ ಬರಬೇಕು. ಸ್ವಲ್ಪ ಕುದೀತಾ ಇತ್ತು ಅಂದರೆ ಅವಾಗ ಅಕ್ಕಿನ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ರೈಸ್ ಆಗುತ್ತೆ ಅಂತ. ಸೊ ಇವಾಗ ನಾನು ನೀರು ಚೆನ್ನಾಗಿ ಸ್ವಲ್ಪ ಕುದೀತಾ ಇತ್ತು, ಹಾಗಾಗಿ ಅಕ್ಕಿನ ಹಾಕ್ಕೊಂಡಿದ್ದೀನಿ ನೋಡಿ. ಅಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ರೈಸ್ ಮಾಡಲಿಕ್ಕೆ ಒಂದು ಕಡೆ ಇಟ್ಕೊಂಡೆ. ಇವಾಗ bili holige ಮಾಡಲಿಕ್ಕೆ ಯಾವ ರೀತಿ ಇರುತ್ತೆ, ಸೊ ನಾನು ಯಾವ ರೀತಿ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಇಲ್ಲಿ ನಾನು ಒಂದು ಒನ್ ಬೈ ತರ್ಡ್ ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಒನ್ ಬೈ ತರ್ಡ್ ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಬೇಕೆ ಇದನ್ನ ಆಲ್ಮೋಸ್ಟ್ ಮೈದಾಯಿಂದನೇ ಮಾಡ್ತಾರೆ, ಬಟ್ ನಂಗೆ ಹೋಲ್ ಮೈದಾಯಿಂದ ಮಾಡೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಹಾಫ್ ಕ್ವಾಂಟಿಟಿಯಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ನಾದ್ಕೊಳ್ತಾ ಇದ್ದೀನಿ ನೋಡಿ. ಈ ಎರಡು ಹಿಟ್ಟು ಮಿಕ್ಸ್ ಆಗಬೇಕಲ್ವ, ನೀರು ಹಾಕ್ಕೊಳ್ಳೋಕ್ಕಿಂತ ಮುಂಚೆನೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಇದು ಹಿಟ್ಟು ಹಾಗೆ ಉಪ್ಪು ಹಾಕಿದ್ದೀನಿ, ತುಪ್ಪ ಎಲ್ಲ ಹಾಕಿದೆಲ್ಲ ಮಿಕ್ಸ್ ಆಗುತ್ತೆ. ಸೊ ನೀರನ್ನು ಹಾಕೊಂಡ್ಬಿಟ್ಟು ಸಾಫ್ಟಾಗಿ ಡೋನ ರೆಡಿ ಮಾಡ್ಕೋಬೇಕು. ಅಂದರೆ ಚಪಾತಿಗೆ ಹೇಗೆ ಹಾಕಿರ್ತೀವಲ್ವ, ನೀರನ್ನ ಹಾಕ್ಕೊಂಡ್ಬಿಟ್ಟು ಮಿದ್ದಿಟ್ಕೊಂಡಿರ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೆದುವಾಗಿ ಆದರೆ ಚೆನ್ನಾಗಾಗತ್ತೆ. ಹಾಗೆ ಸೈಡು ರೈಸ್ ಕೂಡ ರೆಡಿ ಆಗ್ತಾಯಿತ್ತು ನೋಡಿ. ಇಲ್ಲೇ ಹಿಟ್ಟು ಕೂಡ ರೆಡಿ ಆಯಿತು. ಇದನ್ನ ಒಂದು ಕವರ್ ಮಾಡಿ ಇಟ್ಕೊಂಡ್ರೆ ಸಾಫ್ಟಾಗಿ ಹಾಗೆ ಇರುತ್ತೆ. ಹಾಗೆಯೇ ಇದೇ ಕಪ್ಪಿನ ನಾನು ಮೆಜರ್ ಮಾಡಿ ತೊಗೊಂಡಿದ್ದೆ ಅಲ್ವ, ಹಾಗಾಗಿ ಅದೇ ಕಪ್ಪಿಂದ ಇವಾಗ ನಾನು ಎರಡು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರನ್ನ ಹಾಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು ಇದಕ್ಕೂ ಕೂಡ ಉಪ್ಪನ್ನು ಹಾಕಿ ನೀರನ್ನ ಇಟ್ಕೊಂಡಿದ್ದೀನಿ. ಇವಾಗ ನೀರು ಚೆನ್ನಾಗಿದು ಕುದಿ ಬರಬೇಕು. ಅಂದರೆ ನಾವು ರೊಟ್ಟಿ ಮಾಡ್ಬೇಕಾದ್ರೆ ನೀರು ಹೇಗೆ ಬರುತ್ತಲ್ಲ ಹಾಗೆ. ನಾ ಇಲ್ಲಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಇದು ಬಂದುಬಿಟ್ಟು ಜೋಳದ ಹಿಟ್ಟು. ಅಂದರೆ ಫಿಲ್ಲಿಂಗಿಗೆ ಅಂದರೆ ಸ್ಟಫ್ ಮಾಡಬೇಕಾಗತ್ತೆ, ತುಂಬಿಟ್ಟು ಮಾಡೋದ್ರಿಂದ ಇದಕ್ಕೆ ಜೋಳದ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಬೇಕಿದ್ರೆ ಅಕ್ಕಿ ಹಿಟ್ಟನ್ನು ಮೈದಾ ಹಿಟ್ಟು ಅಂದರೆ ಯೂಸ್ ಮಾಡ್ತಾರೆ, ಬಟ್ ನಾ ಇಲ್ಲಿ ಜೋಳದ ಹಿಟ್ಟನ್ನೇ ಯೂಸ್ ಮಾಡಿ ಮಾಡ್ತಾ ಇರೋದು ನೋಡಿ. ಜೋಳದ ಹಿಟ್ಟನ್ನು ಇವಾಗ ಚೆನ್ನಾಗಿ ತಿರುಗ್ಕೊಳ್ತಾ ಇದ್ದೀನಿ.
ಈ ರೀತಿ ಜೋಳದ ಹಿಟ್ಟು ಚೆನ್ನಾಗಿ ನೀರು ಕುದ್ದು ಚೆನ್ನಾಗಿ ರೆಡಿ ಆಗಿತ್ತು ಅಂದರೆ ಈ ರೀತಿ ತಳ ಹಿಡಿದೇನೆ ಬಿಟ್ಕೊಂಡ್ಬಿಡತ್ತೆ. ಈ ರೀತಿ ಇವಾಗ ರೆಡಿ ಆಯಿತು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಸ್ವಲ್ಪ ಆರಲಿ, ಹಾಗೆಯೇ ಬೆಂದ್ಕೊಳ್ಳಿ ಅಂತ ಬಿಟ್ಕೊಂಡು ನಂತರ ಇವಾಗ ಆರಬೇಕಂತ ಹೇಳಿ ಒಂದು ಪ್ಲೇಟಿಗೆ ಇದನ್ನ ಹಿಟ್ಟನ್ನು ಏನು ಮಾಡ್ತೀನಿ ಸೈಡ್ಗೆ ಹಾಕೋತಾ ಇದ್ದೀನಿ. ತುಂಬ ಬಿಸಿ ಇರುತ್ತಲ್ವ, ಇದನ್ನ ನಾದ್ಕೊಳ್ಬೇಕಾಗತ್ತೆ ಸಾಫ್ಟಾಗಿ, ಹಾಗಾಗಿ ಇದು ನಾದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಪ್ಲೇಟಿಗೆ ಇವಾಗ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಹಾಕಿ ಇಟ್ಕೊಂಡಿದ್ದೆ, ಇನ್ನು ಸ್ವಲ್ಪ ಹೊತ್ತು ಆರಲಿ. ಹಾಗೆಯೇ ನಮ್ಮ ಹಿಟ್ಟು ಕೂಡ ಚೆನ್ನಾಗಿ ಇವಾಗ ಸಾಫ್ಟಾಗಿ ರೆಡಿಯಾಗಿತ್ತು. ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹುರುಳಿನ ಹುರಿದಿಟ್ಕೊಂಡ್ರೆ ಚೆನ್ನಾಗತ್ತೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಒನ್ ಟೈಮು ಹಿಟ್ಟನ್ನ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ಎರಡು ಮೂರು ಸತಿ ಹೀಗೆ ನಾದ್ಕೊಳ್ಬೇಕು. ನಾದ್ಕೊಂಡ್ರೆ ಅದು ಮತ್ತೆ ಒಂದೊಂದು ಟೈಮು ಸಾಫ್ಟ್ ಆಗುತ್ತೆ, ಎಲ್ಲವೂ ಮಿಕ್ಸ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ನಾದಿಟ್ಕೊಂಡ್ಬಿಟ್ಟು ಅದಕ್ಕೆ ನಮ್ಗೆ ಎಷ್ಟೆಷ್ಟು ಬೇಕಾಗುತ್ತೆ, ಎಷ್ಟು ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಆ ರೀತಿಯಾಗಿ ಉಳ್ಳಿನ ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಅಂದರೆ ಬೇಗ ಬೇಗ ಎಟ್ ಎ ಟೈಮ್ ಆಗಿಬಿಡತ್ತೆ ಅಂತ ಹೇಳಿ. ಸೊ ಇಲ್ಲಿ ಹಿಟ್ಟು ಕೂಡ ಇನ್ನೂ ಸ್ವಲ್ಪ ಬೆಚ್ಚಗಿತ್ತಿದ್ದು, ಹಾಗಾಗಿ ಈ ರೀತಿ ಬೆಚ್ಚಗಿದ್ರೆ ಸ್ವಲ್ಪ ಕೈಗೆ ತ ತಣ್ಣೀರನ್ನ ಈ ರೀತಿ ಹಚ್ಕೊಂಡ್ಬಿಟ್ಟು ಈ ರೀತಿ ಮಿದ್ಕೊಳ್ತಾ ಬರಬೇಕು. ಅಂದರೆ ಇದು ಫಿಲ್ಲಿಂಗ್ ಮಾಡುವಂಥ ಜೋಳದ ಹಿಟ್ಟಲ್ವ, ಹಾಗಾಗಿ ಇದು ಸಾಫ್ಟಾಗಿರಬೇಕು ಒಳಗಡೆ ಅಲ್ವಾ, ಅದಕ್ಕೋಸ್ಕರ ಅದನ್ನ ಸಾಫ್ಟಾಗಿ ಮಾಡಿಕೊಂಡು ಅದು ಫಿಲ್ಲಿಂಗ್ ಎಷ್ಟು ಆಗುತ್ತೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಎಷ್ಟೆಷ್ಟು ಬೇಕಾಗತ್ತೆ ಅಂತ ಇಲ್ಲಿ ಕೂಡ ಉಳ್ಳಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಪಟ್ಟಂತ ರೆಡಿ ಆಗುತ್ತೆ ಅಂತ ಹೇಳಿ. ಹಾಗೆಯೇ ಚಪಾತಿ ಯಾವ ರೀತಿ ನಾದ್ಕೊತೀವಲ್ವ ಅದೇ ರೀತಿಯಾಗಿ ನಾದ್ಕೊಂಡಿರುವಂಥ ಹಿಟ್ಟನ್ನು ಕೂಡ ಚಪಾತಿ ಥರ ಈ ರೀತಿಯಾಗಿ ರೌಂಡ್ ಶೇಪ್ನ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಕೈಯಿಂದನೇ ಹೀಗೆ ತಟ್ಟಿಟ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಈ ರೀತಿ ಫಿಲ್ಲಿಂಗ್ ಮಾಡ್ತಾರೆ. ಸೊ ಇವಾಗ ಯಾವ ರೀತಿ ಹೋಳಿಗೆ ನಾವು ಫಿಲ್ಲಿಂಗ್ ಮಾಡ್ತೀವಲ್ವ ಸೇಮ್ ಅದೇ ರೀತಿಯಾಗಿ ನಾನು ಇಲ್ಲಿ ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಈಸಿ ಇರುತ್ತೆ. ಸೊ ಒಂದು ಹಿಟ್ಟ ಒಂದು ಉರುಳಿನ ಈ ರೀತಿ ಚಪಾತಿ ಹಿಟ್ಟ ಸಣ್ಣದಾಗಿ ಪೂರಿ ಥರ ಲಟ್ಟಿಸ್ಕೊಂಡ್ಬಿಟ್ಟು ಮಿಡ್ಲಲ್ಲಿ ಈ ರೀತಿ ಹಿಟ್ಟನ್ನ ತುಂಬ್ಕೊಂಡ್ಬಿಟ್ಟು ಮೇಲ್ಗಡೆ ಈ ರೀತಿ ಮಾಡ್ಕೊಳ್ಬೇಕು. ಅಂದರೆ ಮೋದಕ್ ಥರ ಮಾಡಿಕೊಂಡ್ರೆ ಅದು ಹಿಟ್ಟು ಜಾಸ್ತಿ ಆದರೆ ನಾವು ತಗೊಳ್ಬಹುದು. ನೋಡಿ ಹಿಟ್ಟು ಜಾಸ್ತಿ ಆಯಿತಾ, ಹಾಗಾಗಿ ನಾನು ಇದನ್ನ ಇವಾಗ ಸೈಡ್ ಎತ್ತಿಟ್ಕೊತಾನೆ. ಎಲ್ಲವನ್ನು ಇದೇ ರೀತಿ ಎಟ್ ಎ ಟೈಮ್ ಮಾಡಿ ಇಟ್ಕೊಂಡ್ಬಿಟ್ಟು ಕ್ವಿಕ್ಕಾಗಿ ಬೇಗ ಬೇಗ ಮಾಡ್ಕೊಳ್ಬೋದು ಅಂತ ಅಷ್ಟೇ. ಫಿಲ್ಲಿಂಗ್ ಮಾಡಿ ಇಟ್ಕೊಂಡೆ ನೋಡಿ. ಇವಾಗ ಒಂದು ನಾಲ್ಕಷ್ಟು ಫಿಲ್ ಮಾಡಿ ಇಟ್ಕೊಂಡಿರೋದನ್ನ ತೊಗೊಂಡ್ಬಿಟ್ಟು ಇವಾಗ ನಾನು ಸೇಮ್ ಚಪಾತಿಗೆ ಹಿಟ್ಟನ್ನು ಹಚ್ಚಿ ಯಾವ ರೀತಿ ಇವಾಗ ಲಟ್ಟಿಸ್ಕೊಳ್ತೇವಲ್ಲ ಚಪಾತಿ ರೀತಿ, ಹಾಗೆ ಇದನ್ನೆಲ್ಲ ಕೂಡ ಲಟ್ಟಿಸ್ಕೋಬೇಕು. ಬಟ್ ಇದು ತುಂಬಾ ಸಾಫ್ಟ್ ಆಗುತ್ತೆ, ಇಷ್ಟೊಂದು ರುಚಿಯಾಗುತ್ತೆ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಹಾಗೆಯೇ ಇದನ್ನು ಕೂಡ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಸಾಫ್ಟಾಗಿ ಸ್ವಲ್ಪ ಸ್ಲೋ ಆಗಿ ಇದನ್ನ ಲಟ್ಟಿಸ್ಕೊಳ್ತಾ ಬರಬೇಕು. ಎಲ್ಲಿನೂ ಹೋಳಿಗೆ ಹರಿಯೋದಿಲ್ಲ, ಮುರಿಯೋದಿಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಎಂಥ ಬಿಗ್ನರ್ಸೇ ಮಾಡಲಿ, ಗೊತ್ತಿಲ್ಲದವರೇ ಮಾಡಲಿ ಕೂಡ ತುಂಬಾ ನೀಟಾಗಿ ಹೋಳಿಗೆ ಬರುತ್ತೆ ನೋಡಿ. ಸೊ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು ದೊಡ್ಡದಾಗಿ ಇವಾಗ ಹೋಳಿಗೆನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಪರ್ಫೆಕ್ಟಾಗಿ ಉಬ್ಕೊಂಡು ತುಂಬ ಸಾಫ್ಟಾಗಿ ಫುಲ್ ಒನ್ ಡೇ ಇಟ್ಟರೂ ಕೂಡ ಇದು ಯಾವುದೇ ರೀತಿ ಬಿರುಸಾಗೋದಿಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಕಡೆ ಇವಾಗ ಹೋಳಿಗೆನ ರೆಡಿ ಮಾಡ್ಕೊಂಡಲ್ವ ಅದನ್ನ ಹಂಚ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸೈಡು ಕೂಡ ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದು ಒಂದು ಸೈಡ್ ರೆಡಿ ಆಗೋವರೆಗೂ ಇಲ್ಲಿ ನಾನು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೆ ನೋಡಿ. ಇಷ್ಟೇ, ತುಂಬ ಸಿಂಪಲ್ ಇರುತ್ತೆ, ಬಟ್ ಇದು ತುಂಬ ಈ ರೀತಿ ಉಬ್ಕೊಂಡು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ bili holige sikarni. ಹಾಗೆ ಯಾರೆಲ್ಲ ಟ್ರೈ ಮಾಡಿದವರಿದ್ದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ.
ಸೊ ಇವಾಗ ಹೋಳಿಗೆ ಕೂಡ ರೆಡಿ ಆಯಿತು. ಹಾಗೆಯೇ ನಾವೇನೋ ಮಾಡಲಿ ಈ ರೀತಿ ಪ್ರಸಾದಕ್ಕೆ ಅಂತ ಫಸ್ಟು ದೇವ್ರ ಪ್ರಸಾದನೇ ಮಾಡೋದು. ಸೊ ಹಾಗಾಗಿ ನಾನು ಕೂಡ ಅಷ್ಟೇ ಏನಾದರೂ ಈ ರೀತಿ ಅಡುಗೆನ ಮಾಡಲಿ, ಆವಾಗ ಫಸ್ಟು ದೇವರಿಗೆ ಪ್ರಸಾದನ ಹಿಡಿದ್ಬಿಟ್ಟು ಉಣ್ಣೋದು ಅದೊಂದು ರೀತಿಯ ಅಂತ ನಮ್ಮದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಮಾಡಿರುವಂಥ sikarni ಆಗಿರೋದು ನೋಡಿ, jeera rice ಕೂಡ ತುಂಬಾ ಚೆನ್ನಾಗಾಗಿತ್ತು. ತುಪ್ಪ ಹಾಕಿರೋದ್ರಿಂದ ಅದೊಂಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ರೈಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪಲ್ಯ ಕೂಡ ಮಾಡಿದ್ದೆ, ಅದನ್ನು ಹಾಕಿ ಇಟ್ಕೊಂಡ್ಬಿಟ್ಟು ಹಾಗೆ ಮಾರ್ನಿಂಗ್ bajji ಮಾಡಿದ್ನಲ್ಲ ಅದನ್ನ ದೇವ್ರ ಪ್ರಸಾದಕ್ಕೂ ಹಿಡ್ಕೊಂಡ್ರಾಯ್ತು ಅಂತ ಹೇಳಿ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೆ ಸೈಡು. ಹಾಗೆಯೇ ಸ್ವಲ್ಪ ಈ ರೀತಿ ಸ್ವೀಟ್ ಎಲ್ಲ ಮಾಡಿದಾಗ ಖಾರ ಖಾರವಾಗಿ ಏನಾದರೂ ಸೈಡ್ಗೆ ಬೇಕಾಗತ್ತೆ ನೋಡಿ, ಅಂದರೆ ಸಣ್ಣ ಸಂಡಿಗೆ ಮೆಣಸಿನ್ಕಾಯಿ ಎಲ್ಲ ಬೇಕಾಗುತ್ತಲ್ವ, ಹಾಗೆ ಅದನ್ನು ಕೂಡ ಮಾಡ್ಕೊಂಡಿದ್ದೆ. ಸೊ ಇವಾಗ ಈ ರೀತಿಯಾಗಿ ನಾನು ಈ ಪ್ರಸಾದ ಹಿಡ್ಕೊಂಬರ್ತೀನಿ. ಮಿಸ್ ಅಂದ್ಕೊಂಡು ಹೋಳಿಗೆ ಇಟ್ಟಿರಲಿಲ್ಲ, ಹಾಗೆ ಹೋಳಿಗೆನ ಇಟ್ಕೊಂಡ್ಬಿಟ್ಟು ಫಸ್ಟು ದೇವರಿಗೆ ಎಡೆ ಹಿಡ್ಕೊಂಡು ಬಂದರೆ ಅದೊಂಥರ ಸಮಾಧಾನ. ಇಲ್ಲಿ ದೀಪ ಎಲ್ಲ ಹಚ್ಚಿಟ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದ್ದೆ. ಇನ್ನು ಅಡುಗೆ ಎಲ್ಲ ರೆಡಿ ಆಯ್ತಲ್ವ, ಒಂದು ಟೈಮು ದೇವ್ರಿಗೆ ಎಡೆ ಹೇಳಿಬಿಟ್ಟು ಊಟ ಮಾಡಿದ್ರಾಯಿತು ಅಂತ ಹೇಳಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೆ. ಇದು ಆಲ್ಮೋಸ್ಟು ಯಾವಾಗಲೂ ಆದರೂ ಈ ರೀತಿಯಾಗಿ ಅಡುಗೆನೆಲ್ಲ ಮಾಡಿದಾಗ ನಾವು ದೇವ್ರಿಗೆ ಈ ರೀತಿ ನೈವೇದ್ಯ ಹಿಡಿದಿರ್ತೀವಿ ನೋಡಿ, ತುಂಬಾ ಖುಷಿ ಅನಿಸುತ್ತೆ ನೋಡಿ. ಹಾಗೆಯೇ ನೀವು ಕೂಡ ಯಾರಿಗೆಲ್ಲ ಈ ರೀತಿ ಮಾಡಿರ್ತೀರ, ಹಾಗೆಯೇ ಹೋಳಿಗೆನೂ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬ ಸಾಫ್ಟ್ ಇರುತ್ತೆ, ಫುಲ್ ಡೇ ಇಟ್ಟರೂ ಕೂಡ ಇದು ಮೆದುವಾಗಿರುತ್ತೆ. ಸೊ ನಮ್ಮದು ಊಟ ಕೂಡ ಈ ರೀತಿಯಾಗಿ ರೆಡಿ ಮಾಡ್ಕೊಂಡ್ವಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಓಕೆ, thank you, bye.